ಮತ್ತೆ ನೋಡಿ, ಈಗ ಮತ್ತೆ ಸೇವ್ ಹಾಕೋತೀನಿ ಸ್ವಲ್ಪ. ಈ ಥರ ನಿಮಗೆ ಹೇಗೆ ಬೇಕು ಇದ್ರ ಮೇಲೆ ಮಿಕ್ಸರ್ ಕೂಡ ಹಾಕೋಬೋದು. ಹಾಗೆ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಚಾಟ್ಸ್, ಸೇವ್ ಚಾಟ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಶ್ರೇಯ ಶ್ರೇಯನ್ ತಿಂಡಿ ಆಯಿತು ಫ್ರೆಂಡ್ಸ್. ಇವತ್ತು ಬೇಗ ಅನ್ನತ್ತು ರಾತ್ರಿದು ಒಗ್ಗರಣೆ ಹಾಕಿದೆ. ಅವಳು ತಿಂಡಿ ತಿಂದು ಇನ್ನೂ ಚಹಾ ಕುಡ್ದಿಲ್ಲ. ಚಹಾ ಎಷ್ಟೊತ್ತಿಗೆ ಕುಡ್ದೆ ಅಮ್ಮ? ಚಹಾ ಎಷ್ಟು ಗಂಟೆಗೆ ಕುಡ್ದೆ?
ಎಷ್ಟು ಗಂಟೆ?
ಎಷ್ಟು ಗಂಟೆಗೆ?
ಅದು ಬೇಡ.
ಯಾಕೆ? ನೈಟ್ ಮೂರುವರೆಗೆ ಚಹಾ ಕುಡ್ದಿದ್ದಾಳೆ ಫ್ರೆಂಡ್ಸ. ಎಕ್ಸಾಮ್ದು ಓದ್ಕೊಳ್ಳಿಕ್ಕೆ ಅಂಥೇಳಿ ಎದ್ದಿದ್ಲು, ಆವಾಗಲೇ ಚಹಾ ಮಾಡ್ಕೊಂಡು ಕುಡಿದು ಕೂತಿದ್ದಾಳೆ. ಈಗ ಟೈಮ್ ಏಳು ಮುಕ್ಕಾಲು ಐತೆ, ಎಂಟು ಗಂಟೆ ಆಯ್ತಾ?
ಏಳು ಮುಕ್ಕಾಲು.
ಏಳು ಮುಕ್ಕಾಲು ಆಯಿತು ಫ್ರೆಂಡ್ಸ್. ಅದಕ್ಕೆ ಈಗ ಬಿಸಿ ಬಿಸಿ ಚಹಾ ತಿಂಡಿ ತಿಂದಾಯ್ತು. ಅವಳೀಗ ತಿಂಡಿ ಮಾಡಿಕೊಟ್ಟೆ, ತಿಂಡಿ ತಿಂದಿದ್ದಾಳೆ. ಹಾಗಾಗಿ ಇನ್ನು ಸ್ವಲ್ಪ ಚಹಾ ಕುದೀತಾ ಇದೆ. ಚಹಾ ಹಾಕಿ ಕೊಡ್ತೀನಿ ಅವಳಿಗೆ. ಮತ್ತು ಅವಳು ಬಸ್ಸಿಗೆ ಹೋ ಬಸ್ಸಿಗೆ ಹೋಗ್ತೀಯ ಪಾಪ ಬರ್ತಂದಾರ ಗೊತ್ತಿಲ್ಲ. ಅದಕ್ಕಾಗಿ ಫ್ರೆಂಡ್ಸ ಈಗ ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ನಾನೀಗ ಪೂಜೆ ಮಾಡಲಿಲ್ಲ, ಇನ್ನು ಪೂಜೆ ಮಾಡಬೇಕು. ಇದೇನು ಬಿದ್ದಿದಪ್ಪ ಇಲ್ಲಿ? ಪೂಜೆ ಮಾಡಬೇಕು. ಪೂಜೆ ಮಾಡಿ ಎಲ್ಲ ಬಟ್ಟೆ ತೊಳೆದು ಹಾಕೋದು ಅದು ಮಾಡ್ತೀನಿ. ಪಾತ್ರೆನೂ ಇಲ್ಲ ಫ್ರೆಂಡ್ಸ್, ಪಾತ್ರೆ ಎಲ್ಲ ನೈಟೇ ತಿಕ್ಕಿದ್ದೆ. ಈಗ ಅನ್ನ ಇತ್ತು ಈ ಕುಕ್ಕರಲ್ಲಿ, ಇದೊಂದು ಕುಕ್ಕರ್ ಇದೆ ಅಷ್ಟೇ. ಅದೊಂದು ಕುಕ್ಕರ್ ತೊಳೆದಿಟ್ಟು ಹೋಗ್ತೀನಿ ನಾನು ಕೂಡ. ಬಟ್ಟೆ ತೊಳೆದು ಹಾಕಿ ಪೂಜೆ ಮಾಡ್ತೀನಿ ಮೊದಲಿಗೆ. ಇನ್ನೂ ಪೂಜೆ ಮಾಡಿಲ್ಲ, ಅದು ಪೂಜೆ ಮಾಡಲ್ದೆ ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತು ಶ್ರೇಯಾಂದು ಎಕ್ಸಾಮ್ ಸ್ಟಾರ್ಟ್ ಆಯಿತು. ಅಂದರೆ ಎಕ್ಸಾಮ್ ಇದೇ ಇದೆ ಈಗ ಎರಡು ವಾರಕ್ಕೆ ಒಂದು ವಾರ ಒಂದು ವಾರ ಗ್ಯಾಪ್ ಕೊಟ್ಟರೆ ಒಂದು ವಾರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸೆಕೆಂಡ್ ಪಿ ಯು ಸಿ ಎಲ್ಲ. ಹಾಗಾಗಿ ಇವತ್ತು ಅವಳು ಕೂಡ ಬೇಗ ಹೊರಡ್ಬೇಕಂತಂದ್ಲು, ನಾನು ಕೂಡ ಬೇಗ ಎದ್ದಿದ್ದೆ. ಹಾಗಾಗಿ ಫ್ರೆಂಡ್ಸ ಈಗ ಇವತ್ತೊಂದು ಒಳ್ಳೆ ಸ ರೆಸಿಪಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಶ್ರೇಯಾ ಕಾಲೇಜಿಂದ ಬಂದ ಮೇಲೆ. ಎಷ್ಟು ಗಂಟೆ ಬರ್ತೀಯಮ್ಮ ಕಾಲೇಜಿಂದ? ಹನ್ನೆರಡು ಗಂಟೆಗೆ. ಹೌದಾ? ಎಷ್ಟು ಹನ್ನೆರಡು ಗಂಟೆಗೆ ಎಕ್ಸಾಮ್ ಮುಗಿತಾವ?
ಹನ್ನೆರಡುವರೆಗೆ ಹನ್ನೆರಡುವರೆಗೆ ಎಕ್ಸಾಮ್ ಮುಗಿತಾವಂತೆ ಫ್ರೆಂಡ್ಸ. ಅಲ್ಲಿ ಹನ್ನೆರಡುವರೆಗೆ ಅಂದರೆ ಒಂದು ಗಂಟೆಗೆ ಮನೆಗೆ ಬರ್ತಾಳೆ ಅವಳು. ಬಂದಮೇಲೆ ಒಂದು ಒಳ್ಳೆ ರೆಸಿಪಿ ಮಾಡ್ಬೇಕಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಇಡ್ತೇನೆ. ಬರುವಷ್ಟರಲ್ಲಿ ಬಂದು ಮಾಡ್ತಾಳೆ ಯಾವುದು ಅಂಥೇಳಿ ಆವಾಗ ಹೇಳ್ತೇನೆ ನಿಮಗೆ ಅವಳು ಬರೋ ಮುಂದೆ. ಫ್ರೆಂಡ್ಸ್, ಹೇಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ನಾನು ಆವಾಗಲೇ ಅನ್ನ ಮಾಡಿ ಒಗ್ಗರಣೆ ಹಾಕಿದ್ನೆ ಅಂತ ಹೇಳಿದ್ನೆಲ್ಲ, ನೋಡಿ ಇಲ್ಲಿ ರೇಷನ್ ಅಕ್ಕಿ ಅನ್ನನೇ ಎಷ್ಟು ಚೆನ್ನಾಗಿ ಉದುರಾಗಿ ಆಗುತ್ತೆ. ರೇಷನ್ ಅಕ್ಕಿ ಅನ್ನ ಒಬ್ಬೊಬ್ರು ಏನು ಮಾಡ್ತಾರೆ, ಟೇಸ್ಟ್ ಆಗಲ್ಲ ಅಂತಾರೆ. ರೇಷನ್ ಅಕ್ಕಿ ಅನ್ನನೇ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಯಾವ ಚಿತ್ರಾನ್ನಗೂ ಕಮ್ಮಿ ಇಲ್ಲ ಇದು ಅನ್ನ ಥರ ಆಗಿದೆ, ಮಸ್ತಾಗಿದೆ. ಆದರೆ ಇವತ್ತು ನಾನು ಊಟ ಮಾಡೋ ಹಾಗಿಲ್ಲ, ಉಪವಾಸ. ಹಾಗಾಗಿ ಶ್ರೇಯಾ ಮತ್ತು ಅವ್ರ ಪಪ್ಪ ಇಬ್ಬರು, ಶ್ರೇಯಾ ತಿಂದಲು, ಅವ್ರ ಪಪ್ಪ ಇಲ್ಲಿ ಚಹಾ ಕೂಡ ಕುದೀತಾ ಇದೆ ನೋಡಿ. ಇನ್ನೂ ಪೂಜೆ ಕೂಡ ಮಾಡಿಲ್ಲ ನಾನು, ಹೂ ತಂದಿಟ್ಟಿದ್ದೀನಿ, ಪೂಜೆ ಮಾಡಬೇಕು ಫ್ರೆಂಡ್ಸ. ಇನ್ನು ಪೂಜೆ ಮಾಡಿದ ಮೇಲೆ ನಿಮಗೆ ಸಿಗ್ತೀನಿ. ಈಗ ನೋಡಿ ಇಲ್ಲಿ ಎಲ್ಲ ಸಾಮಾನುಗಳನ್ನು ಇಟ್ಕೊಂಡಿದ್ದೇನೆ. ಏನಪ್ಪ ಅಂದರೆ ಇಲ್ಲಿ ಸೇವ್ ಪುರಿ ಮಾಡ್ತಾಯಿದ್ದೀನಿ, ಅದು ಕಡಲೆಕಾಳು ಸೇವ್ ಪುರಿ. ಒಂದು ಸಾಯಂಕಾಲ ತಿನ್ನಲಿಕ್ಕೆ ಚಾಟ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಕೂಡ ಬೇಕು. ಇಲ್ಲಿ ಕಡಲೆಕಾಳು ಹಾಕಿ ಇದು ಈ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೀನಿ ನೋಡಿ. ಕಡಲೆಕಾಳು ನಿನ್ನೆ ನೈಟ್ ನೆನೆ ಇಟ್ಟಿದ್ದೆ, ಈಗ ಒಂದು ಎರಡು ವಿಜಿಲ್ ಕುದಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದ್ರ ರೆಸಿಪಿ ನೀಟಾಗಿ ಬರುತ್ತೆ ನೋಡಿ. ಕ್ಯಾಮ್ರಾಕ್ಕೆ ಏನಾಗಿದೆ ಫ್ರೆಂಡ್ಸ್ ನೋಡಿ. ಇಲ್ಲಿ ನಾನು ಸಾಯಂಕಾಲ ಚಾಟ್ಸ್ ಮಾಡ್ತಾಯಿದ್ದೀನಿ. ಕಾ ಇದು ಕಡಲೆ ಕಡಲೆಕಾಳ್ದು ಚಾಟ್ಸು. ಕಡಲೆಕಾಳ್ದು ಆಲೂಗಡ್ಡೆ, ಹೆಸರುಕಾಳು ಎಲ್ಲ ಮಾಡ್ಬೋದು. ಇಲ್ಲಿ ಕಡಲೆಕಾಳು ಮಾಡಿದ್ದೀನಿ ನಾನಿವತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಶ್ರೇಯಾ ಹಾಕೋತಾ ಇದ್ದಾಳೆ ನೋಡಿ ಆಲ್ರೆಡಿ. ತುಂಬ ಟೇಸ್ಟಿಯಾಗಿದೆ. ನಾನು ಯಾವಾಗಲೂ ಸ್ವೀಟ್ ಚಟ್ನಿ, ಖಾರ ಚಟ್ನಿ ರೆಡಿ ಮಾಡಿರ್ತೇನೆ ಫ್ರೆಂಡ್ಸ. ಖಾರ ಚಟ್ನಿ ಅಂತೂ ಖಾಲಿ ಆಗ್ತಾ ಬಂದಿದೆ. ಹಾಗೆ ಈಗ ಇಲ್ಲಿ ಇಷ್ಟು ಮಾಡಿದ್ದೀನಿ. ಶ್ರೇಯಾ ತಿಂತಾ ಇದ್ದಾಳೆ. ಹಾಗೆ ಇಲ್ಲಿ ನೋಡಿ ಪಾತ್ರೆಗಳು ನಾನು ತೊಳಿತಾ ಆಗ್ತಾಯಿಲ್ಲ, ಬೆಳಗ್ಗೆಯಿಂದ ಹೊಲಿದ್ರೊಳಗೆ ಬಿಜಿ ಆದೆ ಫ್ರೆಂಡ್ಸ್. ಇಲ್ಲಿ ಹೊರಗಡೆ ಒಣಗಿರುವಂಥ ಬಟ್ಟೆ ಕೂಡ ತಂದಿಟ್ಟಿದ್ದೇನೆ. ಹಾಗೆ ನೋಡಿ ಇಲ್ಲಿ ನಾನು ಬೆಳಗ್ಗೆ ಒಂದು ಪರ್ಸ್ ತೋರಿಸಿದ್ದು ನಿಮಗೆ. ನೋಡಿ ಹೇಗೆ ಆಗಿದೆ. ಎಲ್ಲರೂ ವಾಕಿಂಗ್ ಹೋಗುವಾಗ ಬೇಕಂತ ಹೇಳಿ ರೆಡಿ ಮಾಡಿದೆ ಫ್ರೆಂಡ್ಸ್. ನೋಡಿ ಇದು ಕೂಡ ನಾನು ಮನೆಯಲ್ಲೇ ರೆಡಿ ಮಾಡಿ ಹಚ್ಚಿದ್ದೇನೆ ಇದಕ್ಕೆ. ಹಾಗೆ ಲೇಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಪರ್ಸು, ನಿಮಗೆ ಕಾಣ್ತಿರ್ಬೋದು. ಮೊಬೈಲು ಸ್ವಲ್ಪ ದುಡ್ಡು ಇಡಲಿಕ್ಕೆ ಚೆನ್ನಾಗಿದೆ ನೋಡಿ. ಏಜ್ ಆದವರಿಗೆಲ್ಲ ಮಸ್ತಾಗಿ ಕಾಣುತ್ತೆ. ನಾವು ಬಟ್ಟೆ ಯಾವುದಾದ್ರೂ ಡಿಫೆ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಾನು ಒಂದು ವೇಸ್ಟ್ ಬಟ್ಟೆ ಇತ್ತು, ಬ್ಲೌಸ್ ಉಳಿದು ಹೊಲಿದು ಉಳಿದಿರುವಂಥ ಬಟ್ಟೆದಿಂದನೇ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ನೋಡಿ ಇಷ್ಟು ಚೆನ್ನಾಗಿ ಆಗಿದೆ. ಈಗ ಹೊರಗಡೆ ಬಟ್ಟೆ ತಂದೆಲ್ಲ ಇಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಹೊಲಿಬೇಕು. ಹಾಗಾಗಿ ಸೀರೆಗೊಂದಕ್ಕೆ ಇದಕ್ಕೆ ಸೀರೆಗೆ ಫಾಲ್ ಹಾಕಬೇಕು, ಈ ಸೀರೆಗೆ ಒಂದಕ್ಕೆ ಫಾಲ್ ಹಾಕಬೇಕು. ಅದು ರೆಡಿ ಮಾಡಿ ಇಲ್ಲಿ ಇಟ್ಟಿದ್ದೀನಿ ನೋಡಿ, ಒಗೆದು ತೆಗೆದಿಟ್ಟಿದ್ದೀನಿ. ಹಾಗೆ ಈ ಸೀರೆ ನನಗೆ ಬಂದು ನಾಲ್ಕು ವರ್ಷ ಐದು ವರ್ಷ ಆಯಿತು ಅಲ್ವಾ. ಈ ಸೀರೆ ಕೊ ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಂಗೆ ಸೀರೆ ಕೊಟ್ಟದ್ದು, ಐದು ವರ್ಷದ ಹಿಂದೆ ಈ ಸೀರೆ ಕೊಟ್ಟಿದ್ದಾರೆ. ಹಳೇದಾಗ್ತಾ ಬಂತು, ಇದಕ್ಕೆ ಬ್ಲೌಸ್ ಹೊಲ್ದಿಲ್ಲ ಫ್ರೆಂಡ್ಸ್ ಇನ್ನು, ಅದಕ್ಕೆ ಬ್ಲೌಸ್ ಹೊಲ್ಕೋಬೇಕಂತ ಹೇಳಿ ಕಡೆಯಾಕಿಟ್ಟಿದ್ದೇನೆ. ಹಾಗಾಗಿ ಹೇಗಾಗಿದೆ ಅಮ್ಮ ಚಾಟ್ಸು? ಚೆನ್ನಾಗುಂಟಾ? ಟೇಸ್ಟಿ ಆಯ್ತಾ? ನೋಡಿ ಫ್ರೆಂಡ್ಸ್, ಚಾಟ್ಸ್ ಅಂತೂ ರೆಡಿಯಾಗಿದೆ ಈಗ. ಹಾಗಾಗಿ ನಾನು ಇದಷ್ಟು ಪಾತ್ರೆ ತೊಳಿತೇನೆ, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್, ಚಾಟ್ಸ್ ಅಂತೂ ಸೂಪರ್ ಆಗಿತ್ತು. ಇದನ್ನಂತೂ ಪದೇ ಪದೇ ಮಾಡ್ತೀನಿ ನಾನು ಚಾಟ್ಸ್ ಯಾವಾಗಲೂ. ಧನುಷನಿಗೆ ತುಂಬ ಇಷ್ಟ. ಇವತ್ತು ಅವನಿಲ್ಲ, ಆದರೂ ಶ್ರೇಯಾ ನಾನು ಬಾರಿಸ್ಬಿಟ್ಟಿವಿ ಈಗ. ಯಜಮಾನ್ರಿಲ್ಲ, ಅವರು ಮಂಗ್ಳೂರಿಗೆ ಹೋಗಿದ್ದಾರೆ, ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಒಣಗಿರೋ ಬಟ್ಟೆ ಎಲ್ಲ ತೆಗ್ದಿದ್ದೀನಿ ನೋಡಿ, ಒಂದು ಮೂರು ಬಟ್ಟೆ ಮಾತ್ರ ಬಿಟ್ಟಿದ್ದೀನಿ. ಹಾಗಾಗಿ ಈಗ ಯಜಮಾನ್ರು ಇಲ್ಲ, ನಾವೇ ಇಬ್ಬರೇ ತಿಂದು ಬಿಟ್ವಿ, ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಪೂರಿ ಮಾಡ್ಬೇಕು, ಇನ್ನೊಂದು ಸ್ವಲ್ಪ ಹಿಟ್ಟಿಟ್ಟಿದ್ದೀನಿ, ಬಂದಮೇಲೆ ಮಾಡ್ಬೇಕಂತೇಳಿ ಬಿಟ್ಟಿದ್ದೀನಿ ಫ್ರೆಂಡ್ಸ. ಈಗ ಸ್ವಲ್ಪ ಬೇರೆ ಕೆಲಸ ಇದೆ, ಅದನ್ನು ಮಾಡ್ತೀನಿ. ನೋಡಿ ಇಲ್ಲಿ ಮೊದಲನೇದಾಗಿ ನಾನಿಲ್ಲಿ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ನೋಡಿ, ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ಚಿರೋಟಿ ರವೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಚಿರೋಟಿ ಹಾಕಬೇಕು ಅಂದರೆ ಗಟ್ಟಿಯಾಗಿ ಬರ್ತವೆ ನಮಗೆ ಚೆನ್ನಾಗಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕು ನೋಡಿ ನಿಮಗೆ ಅಷ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ. ಇದನ್ನು ಒಂದು ಸತಿ ಈಗ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಮತ್ತು ಮೈದಾ ಹಿಟ್ಟು ಹಾಗೆ ಉಪ್ಪು. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೀನಿ ನೋಡಿ. ಇಲ್ಲಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇದನ್ನೀಗ ನಾನು ಕೈಯಿಂದ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ, ಎಣ್ಣೆದೆಲ್ಲ ಹೊಂದ್ಕೊಳ್ಳೋ ರೀತಿ. ನೋಡಿ, ನಾವು ಎಣ್ಣೆ ಹಾಕಿದ್ದು ಈ ಥರ ಉಂಡೆ ಕಟ್ಟಿದರೆ ಈ ಥರ ಆಗಬೇಕು. ಎಣ್ಣೆ ಎಣ್ಣೆ ಕರೆಕ್ಟ್ ಇದೆ ಅಂಥೇಳಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಗಟ್ಟಿಯಾಗಿ ಕಲಸ್ಕೋಬೇಕು. ತುಂಬ ಅಂದರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಕಲಸ್ಬೇಕಾಗತ್ತೆ. ನೋಡಿ, ಈ ಥರ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡ್ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಡೋಣ. ನೋಡಿ, ಇಲ್ಲಿ ಹಿಟ್ಟು ಕೂಡ ನೆನೆದಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ. ಇದನ್ನು ಒಂದು ಸತಿ ಚೆನ್ನಾಗಿ ನಾವು ಮಿದ್ಕೋಬೇಕಾಗತ್ತೆ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಇದರಲ್ಲಿ ಎರಡು ಭಾಗನ ನಾನು ಮಾಡಿ ಎತ್ತಿಟ್ಟೋತೀನಿ. ಚಿಕ್ಕ ಚಿಕ್ಕದು ಉಂಡೆ ನೋಡಿ, ಈ ಥರದ್ದು ನಾವು ಇದಕ್ಕೆಲ್ಲ ತೊಗೋತೀವಿ ನೋಡಿ, ಕರ್ಚಿಕಾಯಿಗೆಲ್ಲ ಆ ಥರ ತೊಗೊಳ್ಳಿ. ಸ್ವಲ್ಪ ಪುರಿ ಹಿಟ್ಟಿಗೆ ಅದು ಪುರಿ ಮಾಡ್ಲಿಕ್ಕೆ ತೊಗೋತೀವಿ ನೋಡಿ, ಇಷ್ಟಿಟ್ಟು ಉಂಡೆಗಳನ್ನಾಗಿ ಮಾಡಿಟ್ಕೋತೀನಿ ನಾನು. ಫ್ರೆಂಡ್ಸ ನೋಡಿ, ಇಲ್ಲಿ ಸ್ವಲ್ಪ ಈ ತಗಡ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಗ್ಯಾಸ್ ಕಟ್ಟಿ ಮೇಲಾದರೂ ಲಟ್ಟಣಿಗೆಯಿಂದ ಲಟ್ಟಿಸೋಳಿ. ನಾವು ಪುರಿ ಯಾವ ಥರ ಮಾಡ್ತೀವಿ ನೋಡಿ ಅದೇ ಥರ ಮಾಡ್ಕೊಳ್ಳಿ. ಇದನ್ನು ಕೂಡ ನೋಡಿ ಈ ಥರ ರೌಂಡ್ ಶೇಪಲ್ಲಿ ನಿಮಗೆ ಎಷ್ಟು ಸೈಜ್ ಬೇಕು ನೋಡಿಕೊಂಡು, ನೀವು ಬೌಲ್ ಎಷ್ಟು ಸೈಜ್ ತೊಗೊಂಡಿರ್ತೀರಲ್ಲ ಅಷ್ಟು ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಇಷ್ಟನ್ನೀಗ ಮಾಡಿದ್ದೀನಿ ನೋಡಿ. ಈ ಥರ ಲಟ್ಸಿದ್ದೀನಲ್ಲ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎಲ್ಲ ನೀವು ಈ ಥರ ಹೊರಗಡೆ ಸೈಡಿಂದ ಎಣ್ಣೆ ಹಚ್ಕೊಳ್ಳಿ, ಒಳಗಡೆ ಎಲ್ಲ ಹೊರಗಡೆ. ಇದನ್ನು ಏನು ಮಾಡಲಿ, ಮಿಡ್ಲಲ್ಲಿ ತೊಗೊಂಡು ಈ ಬೌಲ್ ಮೇಲೆ ಈ ಥರ ಹಾಕ್ಕೊಳ್ಳಿ. ನೋಡಿ, ಇದನ್ನ ಈ ಥರ ಒತ್ಕೊಳ್ಳಿ. ನಮಗೆ ಎಷ್ಟು ಆಗುತ್ತೆ ನೋಡಿ ಅಷ್ಟನ್ನು ನೀವು ಇಲ್ಲಿ ಒತ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಅದು ಫ್ರಿಲ್ ಬರುತ್ತೆ, ಇಲ್ಲಿಲ್ಲ ಅಂತಲ್ಲ. ಈಗ ನಿಮಗೆ ಎಷ್ಟು ಇಲ್ಲಿವರೆಗೂ ಬೇಕು ನೋಡಿ, ಫುಲ್ ಅಲ್ಲಿವರೆಗೂ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒತ್ಕೊಂಡ್ಮೇಲೆ ನೀವು ನಿಮಗೆ ಎಷ್ಟಾಗುತ್ತೋ ಇದು ಸುತ್ತು ಹೆಚ್ಚಾದದ್ದು ನಾವು ಈ ಥರ ಮಾಡ್ಕೊಂಡು ತಕ್ಕೊಳ್ಳಿ. ಫುಲ್ಲು ಈ ಥರ ಬರುತ್ತೆ ಅದು. ನೋಡಿ, ಈ ಥರ ಫೋಕ್ ಇರುತ್ತಲ್ಲ, ಈ ಥರ ನೀವು ತೂತು ಮಾಡ್ಕೋಬೇಕು. ಯಾಕಂದರೆ ಪುರಿ ಥರ ಉಬ್ಬಬಾರ್ದು ನಮಗೆ, ಇದು ಉಬ್ಬಿದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ, ನಾನು ಈ ಥರ ಈಗ ಮಾಡಿಟ್ಟಿದ್ದೇನೆ. ಇದನ್ನೀಗ ಎಣ್ಣೆಯಲ್ಲಿ ಫ್ರೈ ಮಾಡಿ ಬನ್ನಿ ಫ್ರೆಂಡ್ಸ. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ ನೋಡಿ, ಎಣ್ಣೆ ಕಾದಿದೆ. ಒಂದೊಂದಾಗಿ ನಾನಿಲ್ಲಿ ಇದನ್ನು ಚಿತ್ತು ಬಿಡ್ಬೇಕು ನೋಡಿ. ಈ ಥರ ಡಬ್ಬಿಡ್ಲಿಕ್ಕೆ ಹೋಗಬೇಡಿ, ಚಿತ್ತು ನಿಮಗೆ ಎಷ್ಟಾಗುತ್ತೆ ನೋಡಿಕೊಂಡು ಅಷ್ಟನ್ನು ನೀವು ಹಾಕಿ ಎಣ್ಣೆಯಲ್ಲಿ. ಈಗ ನೋಡಿ, ಈ ಥರ ನಾವು ಬಿಡ್ತಾ ಹೋಗ್ಬೇಕು ನೋಡಿ. ಈಗ ಅದು ತಾನಾಗೆ ಬಿಟ್ಕೊಳ್ಳುತ್ತೆ ಅದನ್ನೆಲ್ಲವನ್ನು. ಅದು ಎಣ್ಣೆಯಲ್ಲಿ ಫ್ರೈ ಆಗುವಾಗ ನಿಧಾನಕ್ಕೆ ಬಿಡಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ ಹೇಗೆ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ತಾನಾಗೆ ಎಲ್ಲವನ್ನು ಬಿಟ್ಕೊಳ್ತವೆ, ಹೆದರ್ಲಿಕ್ಕೆ ಹೋಗಬೇಡಿ ಯಾರು. ತುಂಬ ಚೆನ್ನಾಗಿ ನೋಡಿ ಈಗ ಬಿಡ್ತಾ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬೌಲಿಂದ ಹೊರಗೆ ಬರ್ತಾ ಇದೆ, ನಿಧಾನ ಉರಿಯಲ್ಲಿ ಬರ್ತಾನೆ ಇರುತ್ತೆ ನೋಡಿ ಫ್ರೆಂಡ್ಸ. ಈಗ ನಿಧಾನ ಉರಿಯಲ್ಲಿ ಒಂದೊಂದೇ ನಾನೀಗ ಬೌಲ್ಗಳನ್ನು ತಕ್ಕೋತೇನೆ. ನೋಡಿ, ಅವು ಕರ್ದಿರುವಂಥದ್ದು ಬಿಡ್ತಾವೆ ತಾವಾಗೆ. ಮತ್ತು ಈ ಥರ ನಾವು ಕೌಚ್ ಹಾಕೋಬೇಕಾಗತ್ತೆ. ಒಂದೊಂದೇ ಅವು ತಾನಾಗೆ ಬಿಡ್ತಾ ಹೋಗ್ತಾವಲ್ಲ ನೋಡಿ. ಈಗ ಎಲ್ಲವನ್ನು ಕೌಚ್ ಹಾಕಿ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಸ್ಲೋ ಉರಿಯಲ್ಲಿ ನೋಡಿ, ಒಳಗಡೆ ಸೈಡು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಎಷ್ಟು ಮಸ್ತಾಗಿ ಗರಿ ಗರಿಯಾಗಿ ಬಂದಿದೆ ಫ್ರೆಂಡ್ಸ್, ಮಸ್ತಾಗಿ ಎಲ್ಲ. ನೋಡಿ ಈಗ ಇವು ಕೂಡ ಕೌಚ್ ಹಾಕಿದರೆ ಕರೆಕ್ಟಾಗಿ ಬೇಯ್ತವು. ಈಗ ಫ್ರೈ ಆಗಿದೆ, ತಕೋತೇನೆ. ನೋಡಿ ಈಗ ಎಣ್ಣೆ ಬಸ್ದು ಎಲ್ಲ ಒಂದೊಂದಾಗಿ ತೆಗೆದಿಟ್ಕೋತೇನೆ ಈ ಥರ ಫುಲ್ಲು. ನೋಡಿ ಫ್ರೆಂಡ್ಸ, ಇಲ್ಲಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡೋಣ ಬನ್ನಿ. ನಾನು ಕಡಲೆಕಾಳು ಸೇವ್ ಪುರಿ ಮಾಡಲಿಕ್ಕೆ ಫ್ರೆಂಡ್ಸ, ನಾನಿಲ್ಲಿ ಒಂದು ನೈಟ್ ನೆನೆಸಿಟ್ಟು ಈಗ ಎರಡು ವಿಜಿಲ್ ಕೂಗಿಸ್ಕೊಂಡಿದ್ದೇನೆ. ನೋಡಿ ಮಿಕ್ಸಿಯಲ್ಲಿ ಇಟ್ಟು ಬೆಂದರೆ ಸಾಕು. ಇದು ತಣ್ಣಗಾಗಿದೆ. ಈಗ ನಾನು ಇದನ್ನು ಮೊದಲೇದಾಗಿ ಈಗ ಮಿಕ್ಸಿ ಮಾಡ್ಕೋತೇನೆ. ಸ್ವಲ್ಪ ಸ್ವಲ್ಪ ಇದರ ಕಾಳು ಮತ್ತು ನೀರು ಹಾಕೊಂಡೇ ಮಿಕ್ಸಿ ಮಾಡ್ಕೋತೇನೆ. ಸ್ವಲ್ಪ ಕಾಳು ಸ್ವಲ್ಪ ನೀರು, ನೀರು ಉಳಿದ್ರೂ ಪರವಾಗಿಲ್ಲ ಫ್ರೆಂಡ್ಸ. ಮತ್ತು ಇದು ಬೇಯಿಸಲಿಕ್ಕೆ ಬೇಕಾಗುತ್ತೆ, ನೀರು ಯಾರೂ ಚೆಲ್ಲಲಿಕ್ಕೆ ಹೋಗಬೇಡಿ. ನೋಡಿ ಇಲ್ಲಿ ಇದೆಲ್ಲ ನಾನೀಗ ಹಾಕೊಂಡ್ಬಿಡ್ತೇನೆ. ನೋಡಿ ಇಷ್ಟನ್ನು ನಾನೀಗ ಮಿಕ್ಸಿ ಮಾಡ್ಕೋತೇನೆ. ಒಂದಿಷ್ಟು ಕಾಳು ಉಳಿದಿದೆ, ಅದಕ್ಕೆ ಮಿಡ್ಲಲ್ಲಿ ಹಾಕಲಿಕ್ಕೆ ಬೇಕು ಫ್ರೆಂಡ್ಸ್, ಎತ್ತಿಟ್ಟಿದ್ದೇನೆ. ಇದಕ್ಕೆ ಈಗ ನೋಡಿ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಒಂದು ಇಂಚಷ್ಟು ಚಕ್ಕೆ ಕೂರ ಹಾಕ್ತಾಯಿದ್ದೀನಿ ನೋಡಿ, ಚಕ್ಕೆ ಒಂದು ನಾಲ್ಕರಿಂದ ಐದು ಲವಂಗ ಕೂಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನೀಗ ನಾನು ಸಣ್ಣಂಗೆ ರುಬ್ತೇನೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಲ್ಲಿ ರುಬ್ಕೋಬೇಕು ಇದನ್ನು. ನೋಡಿ ಫ್ರೆಂಡ್ಸ, ನೋಡಿ ಇಷ್ಟು ಇದ್ರ ಥರ ನಾನೀಗ ರುಬ್ಬಿದ್ದೇನೆ. ಇದನ್ನೀಗ ಬೇಯಿಸಬೇಕು ಫ್ರೆಂಡ್ಸ್. ನೋಡಿ ಇಲ್ಲೊಂದು ಬಾಣಲಿ ಇಟ್ಟಿದ್ದೇನೆ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಒಂದು ಟೇಬಲ್ ಸ್ಪೂನಷ್ಟು ಸಾಕು. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ಪ್ರೆಡ್ ಮಾಡಿದ ಮೇಲೆ ಇದಕ್ಕೆ ನಾವು ಏನು ರುಬ್ಬಿಟ್ಟಿರುವಂಥ ಕಡಲೆ ಕಳೆದಿತ್ತಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಎಲ್ಲವನ್ನು ಇದಕ್ಕೆ ಹಾಕೊಳ್ಳಿ. ನೋಡಿ ಇದನ್ನೀಗ ಎಣ್ಣೆಯಲ್ಲಿ ನಾವು ಮಿಕ್ಸ್ ಮಾಡಬೇಕು. ಇದನ್ನೀಗ ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ನಮಗೆ. ನೋಡಿ ನಾವು ಬಿಳಿ ಕಡಲೆ ನೆನೆ ಇಟ್ಟಿದ್ದೀವಲ್ಲ, ಕಾಬುಲ್ ಕಡಲೆ, ನಾವು ಕಾ ಇದಕ್ಕೆ ಚಿಲ್ಲಿ ಪೌಡರ್ ಹಾಕಿದ್ದೀವಲ್ಲ, ಅದಕ್ಕೆ ನೋಡಿ ಯಾವ ಥರ ಕೆಂಪಾಗಿದೆ. ಈ ಸಮಯದಲ್ಲಿ ಈಗ ಇದಕ್ಕೆ ನಾವು ಏನು ಬೇಯಿಸಿರುವಂಥ ನೀರು ಮತ್ತು ಕಾಳು, ಸ್ವಲ್ಪ ಕಾಳು ಯಾಕೆ ಬಿಟ್ಟಿವಪ್ಪ ಅಂತಂದರೆ ಒಂದೊಂದು ನಮಗೆ ತಿನ್ನುವಾಗ ಮಿಡ್ಲಲ್ಲಿ ಸಿಗಬೇಕದು. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಈಗ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಫ್ರೆಂಡ್ಸ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದು ಗಟ್ಟಿ ಆಗೋವರೆಗೂ ನಮಗೆ ಕುದಿಸ್ಕೋಬೇಕು, ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ ಮಿಕ್ಸಿ ತೊಳೆದ ನೀರದೆಲ್ಲ ಹಾಕಿದ ಮೇಲೆ ಈ ಥರ ಆಗುತ್ತೆ. ಸ್ವಲ್ಪ ಇದನ್ನು ನಾವೀಗ ಕುದಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು, ಅಷ್ಟಿದ್ರೆ ಸಾಕು. ಇದೆಲ್ಲ ಕಪ್ ಕಪ್ಪದು ಏನಂತೇಳಿ ನೀವು ಕೇಳ್ಬೋದು. ಇದು ನಾವು ಚಕ್ಕೆ ಲವಂಗ ಹಾಕಿದ್ದೀವಿ ನೋಡಿ, ಅದೇ ಅದು, ಬೇರೆ ಏನೂ ಅಲ್ಲ. ಚಕ್ಕೆ ಲವಂಗ ಅಷ್ಟು ಈಸಿಯಾಗಿ ಬೇಗ ಸಣ್ಣ ಆಗಲ್ಲ ಅದು.
ಅದಕ್ಕಾಗಿ ಅದು ಬಾಯಿಗೆ ಸಿಗಬೇಕು ನಮಗೆ ಚೆನ್ನಾಗಿ, ಅದಕ್ಕಾಗಿ ಆ ಥರ ಹಾಕಿದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ ಇದು. ನೋಡಿ, ಈಗ ಕುದೀಲಿ ಚೆನ್ನಾಗಿ ಇದು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ನೋಡಿ, ಎಷ್ಟು ಚೆನ್ನಾಗಿ ಈಗ ಗಟ್ಟಿಯಾಗಿದೆ ಅಲ್ಲ, ಈಗ ರೆಡಿಯಾಗಿದೆ ಇದು. ನಿಮಗೆ ಚಾಟ್ಸ್ನ ರೆಡಿ ಮಾಡಿ ತೋರಿಸ್ತೀನಿ ಬನ್ನಿ ನಾನು. ನೋಡಿ, ಇಲ್ಲಿ ಇಲ್ಲಿ ಪುರಿ ರೆಡಿ ಮಾಡಿದ್ದೇನೆ, ಆವಾಗಲೇ ಮಾಡೋದನ್ನು ತೋರಿಸಿದ್ನೆಲ್ಲ, ಈಗ ರೆಡಿಯಾಗಿದೆ ನೋಡಿ. ನೋಡಿ, ಇಲ್ಲಿ ಮಾಡಿರೋಂಥ ಸಾಸನ್ನ ಸ್ವಲ್ಪ ಹಾಕ್ತೀನಿ ನಾನು. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೋಬೋದು. ಇಲ್ಲಿ ನೋಡಿ, ಎಲ್ಲ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ನಾನು ಹಾಕ್ತೇನೆ. ಈಗ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತೀನಿ ಅದಕ್ಕೆ. ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಮತ್ತು ಟೊಮೆಟೊ. ಕ್ಯಾರೆಟ್ ಇದ್ದರೂ ಕೂಡ ಹಾಕ್ಕೋಬೋದು ನೀವು ಇಲ್ಲಿ. ಕ್ಯಾರೆಟ್ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ಸೌತೆಕಾಯಿ, ನಿಮಗೆ ಏನೇನು ತರಕಾರಿ ಬೇಕಲ್ಲ ಅದೆಲ್ಲ ಹಾಕ್ಕೋಬೋದು ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ ಚಾಟ್ಸು. ನೋಡಿ, ಇಲ್ಲಿ ನಾನು ಸೇವ್ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ. ಚಾಟ್ಸಿಗೆ ಬೇಕು ಸೇವ್, ಇದೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಈ ಸೇವ್ ಮೇಲೆ ಈಗ ಖಾರ ಚಟ್ನಿ ಸ್ವಲ್ಪ. ನೋಡಿ, ಇಲ್ಲಿ ಸೇವ್ ಮೇಲೆ ಸ್ವಲ್ಪ ಸ್ವಲ್ಪ ಖಾರ ಚಟ್ನಿ ಹಾಕೊಳ್ಳಿ. ಖಾರ ಚಟ್ನಿದು ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೀವು ಹಾಂ ನೋಡ್ಕೊಳ್ಳಿ ಬೇಕಾದರೆ. ಹಾಗೆ ಸ್ವಲ್ಪ ಸ್ವೀಟ್ ಚಟ್ನಿ ಕೂಡ ಹಾಕ್ತೇನೆ. ನೋಡಿ, ಈಗ ಸ್ವಲ್ಪ ಸ್ವೀಟ್ ಚಟ್ನಿ, ಇದರದ್ದು ಕೂಡ ರೆಸಿಪಿ ಇದೆ ಫ್ರೆಂಡ್ಸ. ನಿಮಗೆ ಎಷ್ಟು ಬೇಕು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಮತ್ತೆ ಸೇವ್ ಹಾಕೋತೇನೆ ಸ್ವಲ್ಪ. ಈ ಥರ ನಿಮಗೆ ಹೇಗೆ ಬೇಕು ಇದ್ರ ಮೇಲೆ ಮಿಕ್ಸರ್ ಕೂಡ ಹಾಕ್ಕೋಬೋದು. ಹಾಗೆ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಚಾಟ್ಸ್, ಸೇವ್ ಚಾಟ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.